ಸರಿಯಾಗಿ ಎಂಟು ದಿನದ ಹಿಂದೆ ನಾವು ಒಂದು ಸ್ಟೋರಿ ಮಾಡಿದ್ವಿ. ಆ ಸ್ಟೋರಿಗೆ ಕಾಪು ಅಮ್ಮನ ಕೃಪೆಯಿಂದ ಕ್ಯಾಪ್ಟನ್ ಆಗ್ತಾರಾ ಸೂರ್ಯಕುಮಾರ್ ಅನ್ನುವ ಟೈಟಲ್ ಅನ್ನ ಕೊಟ್ಟಿದ್ವಿ. ಆ ಪವಾಡ ನಡೆಯೋದಕ್ಕೆ ಹೆಚ್ಚು ಸಮಯ ತೆಗೆದುಕೊಳ್ಳಲೇ ಇಲ್ಲ. ಕೇವಲ ಒಂದೇ ಒಂದು ವಾರದಲ್ಲಿ ಸೂರ್ಯಕುಮಾರ್ ಯಾದವ್ ಟೀಂ ಇಂಡಿಯಾದ ನಾಯಕರಾಗಿ ಬಿಟ್ಟಿದ್ದಾರೆ. ಮುಂದಿನ ಸಲ ಬರುವಾಗ ಭಾರತ ತಂಡದ ನಾಯಕರಾಗಿ ಬನ್ನಿ ಅಂತ ಕಾಪು ಮಾರಿಯಮ್ಮನ ಸನ್ನಿಧಿಯಲ್ಲಿ ಅರ್ಚಕರು ಆಶೀರ್ವಾದ ಮಾಡಿದ್ರು. ಆ ಆಶೀರ್ವಾದ ಕೇವಲ ಎಂಟೇ ದಿನದಲ್ಲಿ ನಿಜವಾಗಿದೆ. ಕರುನಾಡಿನ ಅಳಿಯನಿಗೆ ಟೀಂ ಇಂಡಿಯಾದ ನಾಯಕನ ಪಟ್ಟ ಒಲಿದು ಬಂದಿದೆ. ರೋಹಿತ್ ನಂತರ ಟಿ ಟ್ವೆಂಟಿ ತಂಡವನ್ನ ಮುನ್ನಡೆಸೋದು ಯಾರು ಅನ್ನುವ ಪ್ರಶ್ನೆಗೆ ಕೊನೆಗೂ ಉತ್ತರ ಸಿಕ್ಕಿದೆ. ವಿಶ್ವದ ನಂಬರ್ ಟು ಟಿ ಟ್ವೆಂಟಿ ಪ್ಲೇಯರ್ಗೆ ಭಾರತ ತಂಡದ ನಾಯಕ ಸ್ಥಾನ ಸಿಕ್ಕಿದೆ. ಹೌದು, ಶ್ರೀಲಂಕಾ ವಿರುದ್ಧದ ಟಿ ಟ್ವೆಂಟಿ ಮತ್ತು ಏಕದಿನ ಸರಣಿಗೆ ಕೊನೆಗೂ ಟೀಂ ಇಂಡಿಯಾವನ್ನ ಆಯ್ಕೆ ಮಾಡಲಾಗಿದೆ. ಕೋಚ್ ಆಗಿ ನೇಮಕವಾದ ನಂತರ ಗೌತಮ್ ಗಂಭೀರ್ಗೆ ಮೊದಲ ಯಶಸ್ಸು ಸಿಕ್ಕಿದೆ. ಗಂಭೀರ್ ಮನವಿಯಂತೆ ಸೂರ್ಯಕುಮಾರ್ ಯಾದವ್ಗೆ ಟಿ ಟ್ವೆಂಟಿ ತಂಡದ ನಾಯಕನ ಪಟ್ಟ ಕಟ್ಟಲಾಗಿದೆ. ಜಿಂಬಾಬ್ವೆ ವಿರುದ್ಧದ ಸರಣಿಯಲ್ಲಿ ತಂಡವನ್ನ ಯಶಸ್ವಿಯಾಗಿ ಮುನ್ನಡೆಸಿದ ಶುಭ್ಮನ್ ಗಿಲ್ ವೈಸ್ ಕ್ಯಾಪ್ಟನ್ ಆಗಿ ನೇಮಕಗೊಂಡಿದ್ದಾರೆ. ಟಿ ಟ್ವೆಂಟಿ ವಿಶ್ವಕಪ್ ಟೂರ್ನಿಯಲ್ಲಿ ಉಪನಾಯಕನ ಜವಾಬ್ದಾರಿ ಹೊತ್ತಿದ್ದ ಹಾರ್ದಿಕ್ ಪಾಂಡ್ಯಾಗೆ ನಿರಾಸೆ ಎದುರಾಗಿದೆ. ಸೂರ್ಯ ಕ್ಯಾಪ್ಟನ್ಸಿಯಲ್ಲಿ ಪಾಂಡ್ಯ ಕಣಕ್ಕಿಳಿಯಬೇಕಿದೆ. ರೋಹಿತ್ ಶರ್ಮಾ ನಂತರ ಪಾಂಡ್ಯ ಟಿ ಟ್ವೆಂಟಿ ತಂಡದ ನಾಯಕನಾಗುವ ಕನಸು ಕಂಡಿದ್ರು. ಆದರೆ ಪಾಂಡ್ಯ ಪಾಲಿಗೆ ಇಂಜುರಿಯೇ ಮುಳುವಾಗಿದೆ. ಈ ಹಿಂದೆ ಹಲವು ಬಾರಿ ಇಂಜುರಿಯಿಂದಾಗಿ ಪಾಂಡ್ಯ ತಂಡದಿಂದ ಔಟ್ ಆಗಿದ್ರು. ಇದರಿಂದ ಗಂಭೀರ್ ಪಾಂಡ್ಯ ಬದಲು ಸೂರ್ಯಕುಮಾರ್ಗೆ ಟಿ ಟ್ವೆಂಟಿ ನಾಯಕತ್ವ ವಹಿಸುವಂತೆ ಪಟ್ಟು ಹಿಡಿದಿದ್ರು. ಇನ್ನು ಟಿ ಟ್ವೆಂಟಿ ಆದ ನಂತರ ಶ್ರೀಲಂಕಾದ ಜೊತೆ ಏಕದಿನ ಪಂದ್ಯ ಕೂಡ ನಡೆಯಲಿದೆ. ಈ ಮ್ಯಾಚ್ಗೆ ಕೂಡ ತಂಡವನ್ನ ಪ್ರಕಟ ಮಾಡಲಾಗಿದೆ. ಆರು ತಿಂಗಳ ನಂತರ ಏಕದಿನ ತಂಡಕ್ಕೆ ಸ್ಟಾರ್ ಪ್ಲೇಯರ್ಗಳ ರೀಎಂಟ್ರಿ ಆಗಿದೆ. ಕಿಂಗ್ ಕೊಹ್ಲಿ ಹಾಗೂ ರೋಹಿತ್ ಶರ್ಮಾ ಏಕದಿನ ತಂಡಕ್ಕೆ ವಾಪಸ್ಸಾಗಿದ್ದಾರೆ. ಹೌದು, ಶ್ರೀಲಂಕಾ ವಿರುದ್ಧದ ಮೂರು ಪಂದ್ಯಗಳ ಏಕದಿನ ಸರಣಿಗೂ ತಂಡವನ್ನ ಆಯ್ಕೆ ಮಾಡಲಾಗಿದೆ. ರೋಹಿತ್ ಶರ್ಮಾ ತಂಡವನ್ನ ಮುನ್ನಡೆಸಲಿದ್ದಾರೆ. ಟಿ ಟ್ವೆಂಟಿ ತಂಡದ ಜೊತೆಗೆ ಏಕದಿನ ತಂಡಕ್ಕೂ ಶುಭ್ಮನ್ ಗಿಲ್ಗೆ ಉಪನಾಯಕನ ಹೊಣೆ ಹೊರಿಸಲಾಗಿದೆ. ಭವಿಷ್ಯದಲ್ಲಿ ಗಿಲ್ರನ್ನ ನಾಯಕನಾಗಿ ಬೆಳೆಸುವ ದೃಷ್ಟಿಯಿಂದ ಆಯ್ಕೆ ಸಮಿತಿ ಈ ನಿರ್ಣಯ ಕೈಗೊಂಡಿದೆ ಎನ್ನಲಾಗಿದೆ. ಸೀನಿಯರ್ಸ್ಗಳಾದ ರೋಹಿತ್ ಶರ್ಮಾ ಮತ್ತು ವಿರಾಟ್ ಕೊಹ್ಲಿ ಏಕದಿನ ವಿಶ್ವಕಪ್ನ ನಂತರ ತಂಡಕ್ಕೆ ಕಂಬ್ಯಾಕ್ ಮಾಡಿದ್ದಾರೆ. ಆಸ್ಟ್ರೇಲಿಯಾ ವಿರುದ್ಧದ ಫೈನಲ್ ಪಂದ್ಯದ ನಂತರ ಈ ಇಬ್ಬರು ಯಾವುದೇ ಏಕದಿನ ಪಂದ್ಯವನ್ನಾಡಿಲ್ಲ. ದಕ್ಷಿಣ ಆಫ್ರಿಕಾ ವಿರುದ್ಧದ ಏಕದಿನ ಸರಣಿಯಿಂದಲೂ ರೆಸ್ಟ್ ಪಡೆದಿದ್ರು. ಆದ್ರೀಗ ಆರು ತಿಂಗಳ ನಂತರ ಐವತ್ತು ಓವರ್ ಫಾರ್ಮ್ಯಾಟ್ನಲ್ಲಿ ಬ್ಯಾಟ್ ಬೀಸಲು ರೆಡಿಯಾಗಿದ್ದಾರೆ. ಮತ್ತೊಂದು ಕಡೆ ಟಿ ಟ್ವೆಂಟಿ ವಿಶ್ವಕಪ್ ಟೂರ್ನಿಯಲ್ಲಿ ಅದ್ಭುತ ಬೌಲಿಂಗ್ನಿಂದ ಮಿಂಚಿದ್ದ ಬೂಮ್ರಾಗೆ ಶ್ರೀಲಂಕಾ ಪ್ರವಾಸದಿಂದ ರೆಸ್ಟ್ ನೀಡಲಾಗಿದೆ. ಟಿ ಟ್ವೆಂಟಿ ಮತ್ತು ಏಕದಿನ ತಂಡದಿಂದಲೂ ಯಾರ್ಕರ್ ಸ್ಪೆಷಲಿಸ್ಟ್ ಹೊರಗುಳಿದಿದ್ದಾರೆ. ಆದರೆ ದಕ್ಷಿಣ ಆಫ್ರಿಕಾ ವಿರುದ್ಧದ ಏಕದಿನ ಸರಣಿಯಲ್ಲಿ ಮಿಂಚಿದ್ದ ಸಂಜು ಸ್ಯಾಮ್ಸನ್ ರನ್ನ ತಂಡದಿಂದ ಕೈಬಿಡಲಾಗಿದೆ. ಟಿ ಟ್ವೆಂಟಿ ನಂತರ ಏಕದಿನ ತಂಡಕ್ಕೂ ರಿಯಾನ್ ಪರಾಗ್ ಎಂಟ್ರಿ ನೀಡಿದ್ದಾರೆ. ಆಲ್ರೌಂಡರ್ ರವೀಂದ್ರ ಜಡೇಜರನ್ನ ಡ್ರಾಪ್ ಮಾಡಲಾಗಿದೆ. ಜಡ್ಡು ಸ್ಥಾನದಲ್ಲಿ ವಾಷಿಂಗ್ಟನ್ ಸುಂದರ್ಗೆ ಸ್ಥಾನ ನೀಡಲಾಗಿದೆ. ಆದರೆ ಇಲ್ಲಿ ಸಂಜು ಸ್ಯಾಮ್ಸನ್ ಅವರನ್ನ ಡ್ರಾಪ್ ಮಾಡಿ ಅವರ ಸ್ಥಾನವನ್ನ ರಿಯಾನ್ ಪರಾಗ್ಗೆ ನೀಡಿರುವ ಬಗ್ಗೆ ಆಕ್ರೋಶ ವ್ಯಕ್ತವಾಗಿದೆ. ರಿಯಾನ್ ಸಿಕ್ಕ ಅವಕಾಶವನ್ನ ಬಳಸಿಕೊಳ್ಳದೇ ಇದ್ರೂ ಕೂಡ ಅವರಿಗೆ ಇನ್ನೊಂದು ಅವಕಾಶ ಕೊಡಲಾಗಿದೆ ಅಂತ ಸಂಜು ಅಭಿಮಾನಿಗಳು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಒಟ್ನಲ್ಲಿ ಕೋಚ್ ಆಗುತ್ತಿದ್ದಂತೆ ತಂಡದ ಆಯ್ಕೆಯಲ್ಲಿ ಗಂಭೀರ್ ಕೈ ಮೇಲಾಗಿದೆ. ಆದರೆ ಗಂಭೀರ್ ಈ ಪ್ಲಾನ್ಗಳು ಎಷ್ಟರ ಮಟ್ಟಿಗೆ ವರ್ಕೌಟ್ ಆಗುತ್ತವೆ ಅನ್ನುವುದನ್ನ ಕಾದು ನೋಡಬೇಕು.